ಐನೂರು ಕೋಟಿ ರೂಪಾಯಿ ಮೌಲ್ಯದ ಸಂಗೀತ ಸಾಮ್ರಾಜ್ಯ ಕಟ್ಟಿದ ಯುವಕ ಶಕೀಲ್ ಹಸನ್. ನಮ್ಮ ಸುತ್ತಲೂ ಅನೇಕ ಸಾಧನೆಯ ಕತೆಗಳಿವೆ. ಆದರೆ ಕೆಲವೇ ಕೆಲವು ಕತೆಗಳು ನಮ್ಮನ್ನು ಅಚ್ಚರಿಗೊಳಿಸಿ, ಒಳಗಿದ್ದ ಕನಸುಗಳಿಗೆ ಹೊಸ ಜೀವ ತುಂಬಿ ನಾವು ಮಾಡಬಹುದು ಎಂಬ ವಿಶ್ವಾಸ ಮೂಡಿಸುತ್ತವೆ. ಅಂತಹ ಅಪರೂಪದ ಪ್ರೇರಣಾದಾಯಕ ಸಾಧನೆಯ ಕಥೆಯೇ ಉಡುಪಿ ಜಿಲ್ಲೆಯ ಹೊನ್ನಾಳದ ಒಂದು ಸಾಮಾನ್ಯ ಮನೆತನದಲ್ಲಿ ಜನಿಸಿದ ಯುವ ಉದ್ಯಮಿ ಶಕೀಲ್ ಹಸನ್ ಅವರದು. ದುಬೈನಲ್ಲಿ ಮೊಳಕೆಯೊಡೆದ ಈ ಯಶೋಗಾಥೆ ಕೇವಲ ಒಂದೇ ವರ್ಷದಲ್ಲಿ ಐನೂರು ಕೋಟಿ ರೂಪಾಯಿ ಮೌಲ್ಯದ ಸಂಗೀತ ಸಾಮ್ರಾಜ್ಯವಾಗಿ ಬೆಳೆಯುವುದು ನಿಜಕ್ಕೂ ಅಸಾಧಾರಣ. ಇದು ಕೇವಲ ಒಂದು ಸುದ್ದಿಯಲ್ಲ, ಕನಸುಗಳನ್ನು ನಂಬಿ ಅಸಾಧ್ಯವೆನಿಸಿದ ಕ್ಷೇತ್ರದಲ್ಲಿ ಸಾಧ್ಯತೆಗಳನ್ನು ಸೃಷ್ಟಿಸಿದ ವಿಜಯಗಾಥೆ. ದುಬೈಯಲ್ಲಿ ಆರಂಭವಾದ ಕನಸಿನ ಪಯಣ. ಹಲವು ವರ್ಷಗಳ ಹಿಂದೆ ಶಕೀಲ್ ಹಸನ್ ಉತ್ತಮ ಭವಿಷ್ಯದ ಕನಸಿನೊಂದಿಗೆ ದುಬೈಗೆ ಪಯಣಿಸಿದರು. ಅಲ್ಲಿ ಅವರು ಎಚ್ಎಂಸಿ ಇವೆಂಟ್ಸ್ ಎಂಬ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಸ್ಥಾಪಿಸಿದರು. ಆರಂಭದ ದಿನಗಳು ಸುಲಭವಾಗಿರಲಿಲ್ಲ. ಸವಾಲುಗಳು, ಅಡೆತಡೆಗಳು, ಅನಿಶ್ಚಿತತೆಯ ನಡುವೆಯೂ ಅವರ ದೃಢ ನಿಶ್ಚಯ, ಕೆಚ್ಚೆದೆಯ ಹೋರಾಟ ಮನೋಭಾವ ಹಾಗೂ ಸಂಗೀತ ಸಂಸ್ಕೃತಿಯ ಆಳವಾದ ಅರಿವು ಅವರಿಗೆ ಮುನ್ನಡೆಯ ದಾರಿ ತೆರೆದಿತು. ಒಂದೊಂದೇ ಇವೆಂಟನ್ನು ಯಶಸ್ವಿಯಾಗಿ ಆಯೋಜಿಸುತ್ತಾ ಹಂತ ಹಂತವಾಗಿ ದುಬೈಯ ಇವೆಂಟ್ ಉದ್ಯಮದಲ್ಲಿ ತಮ್ಮದೇ ಆದ ಗುರುತನ್ನ ಸ್ಥಾಪಿಸಿದರು. ಶ್ರಮ, ಶಿಸ್ತು ಮತ್ತು ದೃಷ್ಟಿಯ ಸಮನ್ವಯವೇ ಅವರ ಶಕ್ತಿಯಾಯಿತು. ಜಾಗತಿಕ ವೇದಿಕೆಯ ಮೆರುಗು, the universal idol. Shakeel Hasan ಅವರ ಜೀವನದ ನಿಜವಾದ ಜಾಗತಿಕ ಮೆರುಗು ಮೂಡಿದ್ದು the universal idol ಎಂಬ ವಿಶಿಷ್ಟ ಸಂಗೀತ ಸ್ಪರ್ಧೆಯ ಮೂಲಕ. ಜಗತ್ತಿನ ಅತಿದೊಡ್ಡ ಹಾಡುಗಾರಿಕಾ ಸ್ಪರ್ಧೆಗಳ ಪೈಕಿ ಒಂದಾಗಿ ಗುರುತಿಸಿಕೊಂಡಿರುವ ಈ ವೇದಿಕೆ ಕೇವಲ ಒಂದು ವರ್ಷದೊಳಗೆ ಹದಿಮೂರು ರಾಷ್ಟ್ರಗಳಿಗೆ ವಿಸ್ತರಿಸಿರುವುದು ಅಪೂರ್ವ ಸಾಧನೆ. ಇದು ಇನ್ನೂ ಅಲ್ಲಿಯೇ ನಿಲ್ಲದೆ ಮುಂದಿನ ದಿನಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಿಗೆ ವಿಸ್ತರಿಸುವ ಗುರಿ ಹೊಂದಿದೆ. ವಿಶ್ವವ್ಯಾಪಿ ಪ್ರತಿಕ್ರಿಯೆ. ಕಳೆದ ಒಂದೇ ವರ್ಷದಲ್ಲಿ ಸುಮಾರು ಹದಿಮೂರು ರಾಷ್ಟ್ರಗಳಲ್ಲಿ ಹದಿನೈದು ಆಡಿಷನ್ಗಳನ್ನು ಯಶಸ್ವಿಯಾಗಿ ನಡೆಸಿ ಪ್ರಪಂಚದ ನಾನಾ ಮೂಲೆಗಳಿಂದ ಅಪಾರ ಸಂಗೀತ ಪ್ರತಿಭೆಗಳನ್ನು ಗುರುತಿಸಲಾಗಿದೆ. ಆಡಿಷನ್ ನಡೆದ ದೇಶಗಳು: ಯುಎಇ ಎರಡು ಸಲ, ಭಾರತ ಎರಡು ಸಲ, Pakistan, Sri Lanka, Malaysia, Maldives, Nepal, Indonesia, Thailand, Mauritius, Kyrgyzstan, Philippines, ಬಹರೇನ್ನಲ್ಲಿ ನಡೆದಿವೆ. ಈ ವೈವಿಧ್ಯಮಯ ರಾಷ್ಟ್ರಗಳ ಪಟ್ಟಿಯೇ the universal ಐಡಲ್ನ ಜಾಗತಿಕ ಆಕರ್ಷಣೆ ಮತ್ತು ಮಹತ್ವಾಕಾಂಕ್ಷೆಗೆ ಜೀವಂತ ಸಾಕ್ಷಿ. ಇದು ಕೇವಲ ಒಂದು ಸ್ಪರ್ಧೆಯಲ್ಲ, ಜಗತ್ತಿನ ಸಂಗೀತ ಪ್ರೇಮಿಗಳನ್ನು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವ ಸಾಂಸ್ಕೃತಿಕ ಸೇತುವೆಯಾಗಿದೆ.